ನಾವು ಅದನ್ನು ನೋಡ್ಬೇಕಂತ ಹೇಳಿದ್ರೆ ಇದನ್ನು ಹೀಗೆ ಪಲ್ಟಿ ಮಾಡಬಾರ್ದು. ಹೀಗೆ ಎಲ್ಲಿಯಾದರೂ ನೀವು ಪಲ್ಟಿ ಮಾಡಿದಿರಾ ಅದು ಕಟ್ಟಾಗಿ ಬೀಳ್ತದೆ. ಇದನ್ನು ಹೀಗೆ ಒಂದು ಸೈಡಿಂದ ಹೀಗೆ ತಿರುಗಿಸಿ ನಾವು ನೋಡಬೇಕು. ಹಿಡ್ಕೊಳ್ಳಿ, ನಿಧಾನವಾಗಿ ಹಿಡ್ಕೊಳ್ಳಿ. ಕಚ್ಚಿದ್ರು ಸಹ ಕೆಳಗೆ ಒಂದು ಬಿಡಬೇಡಿ, ಕೈಯಲ್ಲಿ ಹಿಡ್ಕೊಳ್ಳಿ.
ಅದನ್ನು ಹೀಗೆ ಹಿಡಿಬೇಕು.
ಕಚ್ಚುವುದಿಲ್ಲ, ಚುಚ್ಚುವುದು. ನಿನ್ನೆ ಹೇಳಿದ್ದಾರೆ ರಾಧಾಕೃಷ್ಣ ಸರ್.
ಹೌದು ಹೌದು.
ಚುಚ್ಚೋದು.
ಬೆಲ್ಲ ಪಾಕ ಯಾವ ಪ್ರಮಾಣದಲ್ಲಿ
ಒಂದು ಗಂಡು ಮೊಟ್ಟೆ
ಬೆಲ್ಲ ಒಂಜಿನೇನಿದಿಂದ ಅಚ್ಚಿನ
ಹ್ಮ್.
ಅದೇ ಅಂಚನ್.
ನೀರು ವಾಡ್ರಿ ಆತು ಜಾಸ್ತಿ ಆಪುಂಡು.
ನೀರು ಪಾಡ್ರೆ ನೀರು ಬರೋಡು ಇಜ್ಜಂಡ ಅವು ಪಾಕನೆ ಆಪುಂಡು ದಪ್ಪ ಆಪುಂಡು.
ನೀರು ಪಾಕ ಆಪುಜಿ, ಪಾಕ ಆಪುಜಿ.
ಖಾಲಿ ಅಚ್ಚಿನ ಅಚ್ಚಿನ ಎರಿಗೊಳ ತಿನ್ಪು.
ಬೆಂಕಿ
ಒಂಜಿ ತಿಟ್ಟೆಗೆ ಒಂಜಿ ಲೋಟೆ ಬೋಡಾವು.
ಮಂಜೂರು ಪಾಕ ಅವು ಪಾಕ ಮಲ್ಪೊಡು ಇಂಜಿನ ಸೀಕು
ರೌಂಡ್ ಮಲ್ಲ ಮಾತ್ರ ತೀಯರ ಆಪುಂಡು. ಒಂಚೂರು ರೌಂಡ್ ಮಲ್ಲ ಆಪುಲೆ
ಬೆಲ್ಲ ಆಪುಜ ಅಂದ್.
ಪಿರವುದಾಕ್ಲೆ ಒಂಚೂರು ಎದುರುದಾಕ್ಲೆ ಚೂರು ಪಿರ ಬಲೆಗೆ.
ಏತು ಮಂಜೂರು ಇರಾಲಿ
ಯಾರು ಯಾರು ಹಿಡ್ಕೊಳ್ತೀರಿ?
ಚೂರು ಚೂರು.
ನಾವು ಈಗ ರಾಣಿಯಲ್ಲಿ ಯಾರಾದ್ರು ಸಿಗುವಂತ ಫಸ್ಟಿಗೆ ಹುಡುಕುವ.
ಡಿವೈಡ್.
ಈಗ ಗೊತ್ತಾಗೋದಿಲ್ಲ, ಮುಂದೆಗೆ ನಿಮಗೆ ಅದೊಂದು ಗೊತ್ತಾಗ್ಬೋದು. ಏನಂತ ಹೇಳಿದರೆ, ಕೆಲವು ಟೈಮಲ್ಲಿ ನಾವು ಒಂದು ಗೂಡಿನಿಂದ ಒಂದು ಎರಿಯನ್ನು ತೆಗೆದು ಇನ್ನೊಂದು ಗೂಡಿಗೆ ಕೊಡಲಿಕ್ಕೆ ಕೊಡುವಂಥ ಸಂದರ್ಭ ಬರ್ತದೆ, ಕೊಡಬೇಕಾಗ್ತದೆ. ಅದು ಯಾಕೆ ಅಂತ ಹೇಳಿದರೆ ಅದು ಕೆಲವು ಅನಿವಾರ್ಯಗಳಿರ್ತದೆ. ಅಂದರೆ
ನಿನ್ನೆ ಸ್ವಲ್ಪ ಹೇಳಿದ್ರು.
ಡಿವೈಡ್ ಮಾಡುವಾಗ ಇರ್ಬೋದು, ಅಥವಾ ನೊಣಗಳನ್ನು ಈಕ್ವಲ್ ಮಾಡುವಾಗ ಇರ್ಬೋದು, ಯಾವ ರೀತಿ ಇರ್ಬೋದು. ಒಂದು ವಿಷಯ ಏನಂತ ಹೇಳಿ, ಈ ನೊಣಗಳನ್ನು ನಾವು ಮತ್ ಈಗ ಎರಿಯನ್ನು ತೆಗೆದು ಇನ್ನೊಂದು ಗೂಡಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಈಗ ಅದರಲ್ಲಿ ಇನ್ನೊಂದು ಗೂಡಿನಲ್ಲಿ ಸ್ವಲ್ಪ ನೋಡಿ, ಹೀಗೆ ಇಟ್ಕೊಂಡ್ರೆ ನೊಣಗಳೆಲ್ಲ ಆ ಗೂಡಿಗೆ ಹೋಗ್ತವೆ. ಇನ್ನೂ ಸ್ವಲ್ಪ ಫಾಸ್ಟಾಗಿ ಅಥವಾ ಬೇಗ ಹೋಗುವುದಿಲ್ಲ ಅಂತ ಇದ್ದರೆ ನೋಡಿ, ಸ್ವಲ್ಪ ಟಕ ಟಕ ಮಾಡಿದರೆ
ಬಾಕಿಲ್.
ಇದನ್ನು ತಗೊಂಡೋಗಿ ಇನ್ನೊಂದು ಪೆಟ್ಟಿಗೆಗೆ ಸಹ ಶಿಫ್ಟ್ ಮಾಡಿ ಹಾಕ್ಬೋದು. ಪರಾಗ ಅದರ ಆಹಾರ, ಅದರ ಮೊಟ್ಟೆಗಳಿಗೆ ಮರಿಗಳಿಗೆ ಕೊಡುವಂಥದ್ದು. ಅದರ ಕೆಳಭಾಗದಲ್ಲಿ ಇರುವಂಥದ್ದೆಲ್ಲ ಕಡ್ಡಿ ಮೊಟ್ಟೆ. ನೋಡಿ, ಕಡ್ಡಿ ಮೊಟ್ಟೆ ಎಲ್ಲಿಯಾದರೂ ಒಂದು ಬದಿಯಿಂದ ನೋಡಿಕೊಂಡು ಹೋಗಿ ನಿಮಗೆ ಇಲ್ಲಿ ಕಡ್ಡಿ ಮೊಟ್ಟೆ ಕಾಣ್ತದೆ. ತೋರಿಸಿ, ಸ್ವಲ್ಪ ತೋರಿಸಿಕೊಂಡು ಹೋಗಿ, ಅದನ್ನು ಮುಂದೆ ಪಾಸ್ ಮಾಡಿ.
ಬಯ್ಯರ್ ಚುಚ್ಚು ಜಾಗ.
ಬಯ್ಯರ್ ಚುಚ್ಚುಜು, ಬಯ್ಯರ್ ಚುಚ್ಚುಜು.
ಹ್ಮ್.
ನೋಡಿ, ರಾಣಿ ನೋಡಿದ್ರಾ?
ತೋಜಂದ ಮೊಟ್ಟೆಗಿಂತ ಅದರಲ್ಲಿರುವ ಮೊಟ್ಟೆಗಿಂತ ಅದರಲ್ಲಿ ಸಹ ಉಂಟು. ಮತ್ತೊಂದು ನೋಡಿ, ಇಲ್ಲಿ ಹೆಚ್ಚು ಉಬ್ಬಿರುವುದೆಲ್ಲ ಗಂಡು ನೊಣಗಳ ಮೊಟ್ಟೆ. ಅಂದ್ರೆ ಅದು ಸ್ವಲ್ಪ ಗಂಡು ನೊಣಗಳು ಸ್ವಲ್ಪ ದೊಡ್ಡದಿರ್ತದೆ, ಅದಕ್ಕೆ ಅದರ ಮೊಟ್ಟೆ ಸಹ ಸ್ವಲ್ಪ ದೊಡ್ಡದಾಗಿ.
ಹಾಂ ಹಾಂ ಸಮ ಸರ್. ಆ ವಾ ವಾ ಬಂದ ಬಂದ. ಹಾಂ ಹಾಂ.
ಇನ್ನು ರಾಣಿಯ ಮೊಟ್ಟೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ ಕೆಳಭಾಗದಲ್ಲಿ ಇಟ್ಕೊಳ್ತೀರಾ ಯಾರು?
ಸೀಲ್ ಹಾಕಿದೆ.
ನೂಲಲ್ಲ ಬಿಳಿ ನಿನ್ನೆ ನಾನು ತಲೆಗೆ ಅದು ನಂಗೆ
ನಿನ್ನೆ ಇವರು ಹಾಕೊಂಡಿದ್ರಲ್ಲ ಅದೇ. ನಾನಂದ್ರೆ ವಿಡಿಯೋ ಮಾಡುವಾಗ ಕೆಳಗೆ ನೋಡಿಲ್ಲ ಮೇಲೆ.
ಒಳ್ಳೆ ರೇಟ್ ಉಂಟು ಮಲ್ಲಿಗೆ ಆಗಿ ನಂಗೆ ಬರ್ತದೆ
ನಂದಿ ಭಟ್ಟ ಅಲ್ಲ, ನಂದಿ ಭಟ್ಟ. ಹ್ಮ್.
ನಾನೊಂದು ವರ್ಷಕ್ಕೊಂದು ಐವತ್ತು ಸಾವಿರ ರೂಪಾಯಿ ಇದು ಮಾಡ್ತೇನೆ ಒಂದು ವರ್ಷ.
ಅದು ದೂರ
ಹಾಂ
ಅಂದು ಪಂದು ಬಿಟ್ಲೆ ತಿರ್ತು ಬಿಡಿ ರವಾನೆ ಪೂರ ಪೂರ.
ಕಾಣ್ತದೆ.
ಕರೆಕ್ಟ್ ಕರೆಕ್ಟ್.
ರಾಮಸಾಯಿ ಆ ತೋಲಾಂಸ ಕಟ್ಕೋದು
ಉಳಿಯುವುದಿಲ್ಲ, ನಾಲ್ಕೈದು ದಿವಸಕ್ಕೆ ಡ್ರೈ ಆಗ್ತದೆ.
ಹೌದು, ಡ್ರೈ ಆಗ್ತದೆ. ಹೌದು
ಇನ್ನೇನಂತ ಹೇಳಿದ್ರೆ ಅದು ಕ್ಲೀನ್ ಇದ್ರೆ ಅದರಲ್ಲಿ ಸೊಳ್ಳೆ ಸಹ ಆಗ್ಬೋದು. ಈಗ ಸಹ ಆಲ್ರೆಡಿ ಅದರಲ್ಲಿ ಸೊಳ್ಳೆ ಆಗಿದೆ, ಸೊಳ್ಳೆ ಆಗ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ ಹಕ್ಕಿಗಳು ಬಂದು ಕುಡಿತವೆ, ಬೇಗ ಖಾಲಿ ಆಗ್ತದೆ. ನೀವು ಎರಡು ದಿವಸ ನಾಲ್ಕು ದಿವಸ ಹೋಗ್ಲಿಕ್ಕೆ ಆಗದಿದ್ರೆ ನೀರು ಖಾಲಿ ಆದ್ರೆ ಕೆಂಪು ಇರುವೆ ತುಂಬಾ ಡೇಂಜರ್.
ಈಗ ಇಲ್ಲ ಕಮಿಟಿ ಚೇಂಜ್ ಆಗಿದೆ. ಅವರು ಚಂದ್ರಶೇಖರಣ್ಣ ಇದ್ರಲ್ಲ ಆಗ ಅದ್ರ ಈಗ ಅವರಲ್ಲ ಈಗ ಅವರು ವೀರೇಂದ್ರ
ಆ ಇರುವೆ ಬಂದ್ರೆ ಗೂಡಿನಲ್ಲಿ ಉಳಿಯುವುದಿಲ್ಲ, ಓಡ್ತದೆ. ಯಾವುದೆಲ್ಲ ವೈರಿಗಳಂತ ಹೇಳಿದ್ದಾರೆ ನಿನ್ನೆ ನಾವು ನಾಗರಾಜ ಬಿಡ್ಬೇಕು, ನಾವು ವೈರಿ ಪಾಪ ಅಲ್ಲಿರ್ಲಿ ಅಂತ ಹೇಳಿ ನಾವು ಬಿಟ್ರೆ ಮರು ದಿವಸ ನಮಗೆ ಚೂರಿ ಹಾಕಿದ್ರೆ, ತಲವಾರಿನಲ್ಲಿ ಕಡಿದ್ರೆ, ಅದಕ್ಕೆ ವೈರಿಗಳಾದ್ರೂ ಸಹ ನಾವು ಅವರನ್ನು ದೂರದಲ್ಲಿ ಇರುವುದಿಲ್ಲ ಅವರ ಹಾಗೆ.
ಹೌದು ಹೌದು ಹೌದು.
ಅಂದ್ರೆ ನಮಗೆ ಒಂದು ಕಣಜದ ಹುಳ
ಕೂಡೋಲ್ ಮಾತ್ರ.
ಹ್ಮ್ ಕುಡಲ್ ಕುಡೋಲ್.
ಪಿಲಿಕುಂಡೇಲ ಅಂತ ಹೇಳಿ, ಮತ್ತೊಂದು ಹಲ್ಲಿ,
ಓ ಅಲ್ಲಿ ಅವು ಅದು
ಹ್ಮ್.
ಮತ್ತೆ ಎಕ್ಕೊಲೆ ಜಿರಳೆ.
ಹಾ
ಹಾಕಲ್ಲ.
ಆದ್ರೆ ಜಿರಳೆ ಜಿರಳೆ ನೊಣಗಳನ್ನ ತಿನ್ನುವುದಿಲ್ಲ,
ಹ್ಮ್.
ಹೌದು.
ಅದು ತಿನ್ನುವಂಥದ್ದು ಅದರ ಎರಿ ಮೇಣವನ್ನ ಮಾತ್ರ ತಿಂತದೆ. ತಿಂದು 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 ಖಾಲಿ ಮಾಡ್ತದೆ ಅದು.
ಆಯ್ತಾ ನೆಯ್ ಮಸ್ತ್ ಐಟೆ ಐಟ್ ಕಂಡ ನೆಯ್.
ಮತ್ತೆ ಒಂದು ಪಕ್ಷಿ ಇದೆ, ಅದು ಕೆಲವು ಸರ್ತಿ ಎಲ್ಲ ಅಲ್ಲ, ಕೆಲವೊಂದು ಆ್ಯಂಟಿಗೆ ಒಂದು ಹಾಕಿದೆ, ಅದು ನೊಣಗಳನ್ನು ತಿಂತದೆ. ನೊಣ ಅಂತಲ್ಲ, ಬೇರೆ ಸಹ ತಿಂತದೆ ಅಂತಾರೆ. ಒಮ್ಮೆ ಹೀಗೆ ಬಾಯಲ್ಲಿ ಊದಿದ್ರೆ ಎಲ್ಲ ನೊಣಗಳು ಹೊರಗೆ ಹೋಗ್ತವೆ, ಮತ್ತೆ ನಮಗೆ ತೆಗಿಲಿಕ್ಕೆ ಸಹ ಸುಲಭ ಆಗ್ತದೆ.
ನಮ್ಮ ನರ ಪೋದು ಜಿನ್ನ ಇಂಜಿ ಮರ ಜೈನ ಬಾರ್ದು
ನೋಡಿ, ಆಗ ಎಲ್ಲ ಇದು ಈಗ ನೋಡಿ, ನಾನು ಅದಕ್ಕೆ ಸ್ವಲ್ಪ ಹೊತ್ತು ಹೀಗೆ ಇಟ್ಟೆ, ಆಗ ಎಲ್ಲ
ಇರುತ್ತೆ ಇರುತ್ತೆ.
ಆಯ್ತಲ್ಲ?
ಆಯ್ತು.